Hi friends, welcome back to my channel. Friends, ಸಾಮಾನ್ಯವಾಗಿ ಮೂವತ್ತು ವರ್ಷ ಆಗ್ತಾ ಇದ್ದ ಹಾಗೆಯೇ ನಮ್ಮ ಲೇಡೀಸ್ಗಳಿಗೆ ಮುಖದ ಮೇಲೆ ಒಂದು ಪಿಗ್ಮೆಂಟೇಷನ್ ಅನ್ನೋದು ಕಾಣಿಸ್ಕೊಬಿಡುತ್ತೆ. ಆ ಪಿಗ್ಮೆಂಟೇಷನ್ ಈ ಮೂಗು ಮೇಲೆ ಬರೋದಾಗಿರಲಿ, ಇಲ್ಲ ಈ ಕೆನ್ನೆಗಳ ಮೇಲೆ ಬರೋದಾಗಿರಲಿ, ಇಲ್ಲ ಬೇರೆ ಭಾಗಗಳಿಗೆ ಬರೋದಾಗಿರುವಂಥ ಪಿಗ್ಮೆಂಟೇಷನ್ನ ನಾವು ಯಾವ ರೀತಿ ತುಂಬ ಸುಲಭವಾಗಿ ಹೋಗ್ಲಾಡ್ಸ್ಕೋಬೋದು ಅನ್ನೋದಕ್ಕೆ ನಾನಿವತ್ತು ಒಂದು ವೀಡಿಯೋನ ತಂದಿದ್ದೀನಿ ಫ್ರೆಂಡ್ಸ್. ಇಂಥ ವೀಡಿಯೋನ ಯಾವ ರೀತಿ ಮಾಡೋದು ಮತ್ತು ಈ ಅಂದರೆ ಪಿಗ್ಮೆಂಟೇಷನ್ನ ಯಾವ ರೀತಿ ಹೋಗಿಸ್ಕೋಬೋದು ಅನ್ನೋದನ್ನ ನಾನು ಇವತ್ತು ನಮ್ಮ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ದಯವಿಟ್ಟು ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್, ಹಾಗಾದರೆ ಈ ಬಂಗು ಯಾವ ರೀತಿ ಬರುತ್ತೆ, ಈ ಬಂಗನ್ನ ಯಾ ಏನಕ್ಕೆ ಅಂದರೆ ಹೇಗೆ ಹೋಗಲಾಡ್ಸ್ಕೋಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಲ್ವಾ ಫ್ರೆಂಡ್ಸ್. ಸಾಮಾನ್ಯವಾಗಿ ಈ ಬಂಗು ನಾವು ಹೊರಗಡೆ ಹೋದಾಗ ಬಿಸಿಲಿನ ಅಂದರೆ ಸೂರ್ಯನ ಕಿರಣಗಳು ನಮ್ಮ ಫೇಸ್ ಮೇಲೆ ಬಿದ್ದಾಗ ಅಲ್ಲಿ ಬಂಗು ಬರುವಂತಹ ಸಾಧ್ಯತೆ ಹೆಚ್ಚಾಗೇ ಇರುತ್ತೆ. ಮತ್ತು ನಾವು ಮೆಡಿಸನ್ಗಳನ್ನ ಜಾಸ್ತಿ ನಾವು ಯೂಸ್ ಮಾಡೋದ್ರಿಂದಲೂ ಸಹ ಬಂಗು ಬರುವಂತಹ ಸಾಧ್ಯತೆಗಳು ಕಾಣುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಾವು ಮೇಕಪ್ನ ನಮ್ಮ ಫೇಸ್ಗೆ ಮೇಕಪ್ನ ಹಾಕ್ಕೊಂಡು ಅದನ್ನ ನಾವು ರಿಮೂವ್ ಮಾಡ್ದೇ ಹಾಗೆ ನೈಟ್ ಮಲಗೋದ್ರಿಂದಲೂ ಸಹ ನಮಗೆ ಈ ಬಂಗು ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಈ ಬಂಗನ್ನ ನಾವು ಯಾವ ರೀತಿ ತುಂಬ ಸುಲಭವಾಗಿ ಹೋಗಲಾಡ್ಸ್ಕೋಬೋದು ಫ್ರೆಂಡ್ಸ್? ನಾವು ಹೊರಗಡೆ ಅಂದರೆ ಮಾ ಅಂದರೆ ಸಿಟಿಗೆಲ್ಲ ಹೋಗಿ ನಾವು ಒಳ್ಳೊಳ್ಳೆ ಕ್ರೀಮ್ಸ್ಗಳನ್ನೇ ತೊಗೊಂಡು, ಅಂದರೆ ಕಾಸ್ಟ್ಲಿ ಕ್ರೀಮ್ಸ್ಗಳನ್ನೇ ತೊಗೊಬಂದು ನಾವು ನಮ್ಮ ಫೇಸ್ಗೆ ಅಪ್ಲೈ ಮಾಡಿಕೊಂಡು ನಾವು ಅದನ್ನ ರಿಮೂವ್ ಮಾಡ್ಕೋಬೋದು. ಆದರೆ ಅದರಿಂದ ನಮಗೆ ಸೈಡ್ ಎಫೆಕ್ಟೇ ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತಲ್ವ. ಹಾಗಾಗಿ ಅದನ್ನು ಯೂಸ್ ಮಾಡೋದ್ರ ಬದಲು, ಅಂದರೆ ಹಣನ ವೇಸ್ಟ್ ಮಾಡೋದ್ರ ಬದಲು ನಾವು ಮನೇಲಿ ಸಿಗುವಂತಹ ನ್ಯಾಚುರಲಿ ಆಗಿ ನಾವು ಡೈಲಿ ಡೈಲಿ ಯೂಸ್ ಮಾಡುವಂತಹ ಒಂದು ಥಿಂಗ್ಸ್ಗಳನ್ನೇ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಈ ಬಂಗನ್ನ ಹೋಗ್ಲಾಡ್ಸ್ಕೋಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮತ್ತು ಈ ಬಂಗನ್ನ ಹೋಗ್ಲಾಡ್ಸೋಕ್ಕೆ ನಮಗೆ ಬೇಕಾಗಿರೋದು ಮೂರೇ ಮೂರು ಪದಾರ್ಥ. ಆ ಮೂರು ಬರೀ ಮೂರು ಪದಾರ್ಥ ಅಂತ ಅಂದರೆ ಅದು ಬೆ ಅಡುಗೆ ಮನೆಗೆ ಹೋದರೆ ನಮಗೆ ಸಿಕ್ಕೇ ಸಿಗುತ್ತಲ್ವ. ಆ ಮೂರು ಪದಾರ್ಥನ ಯೂಸ್ ಮಾಡಿಕೊಂಡು ಯಾವ ರೀತಿ ಹೋಗಿಸ್ಕೋಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ವಿಡಿಯೋಗೆ ಏನಾದ್ರು ನೀವು ವೆಯ್ಟ್ ಮಾಡ್ತಾಯಿದ್ರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆಯ ತನಕ ಅಂದರೆ ಎಂಡ್ ತನಕನೂ ನೋಡಿ. ಮತ್ತು ಇನ್ನೂ ಯಾರು ಹೊಸೊಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ, ಸಪೋರ್ಟ್ ಕೊಡಿ. ಯಾಕೆಂದರೆ ನಿಮ್ಮಿಂದಲೇ ನಾವು ಫ್ರೆಂಡ್ಸ್, ನೀವು ನಮ್ಮನ್ನು ಬೆಳೆಸಿದ್ರೇ ನಾವು ಬೆಳೆಯೋಕ್ಕೆ ಸಾಧ್ಯ ಆಗೋದು. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆಯ ತನಕ ನೋಡಿ, ನಮ್ಮ ಚಾನಲ್ಗೆ ಒಂದು ಸಪೋರ್ಟ್ ಕೊಡಿ ಅಂತ ಹೇಳ್ತಾ ಈ ಒಂದು ಅಂದರೆ ಈ ಒಂದು ರೆಮಿಡಿನ ಅಂದರೆ ಈ ಒಂದು ಪ್ಯಾಕ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಎಲ್ಲೂ ವೆಯ್ಟ್ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ನಮಗೆ ಮೊದಲನೇದಾಗಿ ಬೇಕಾಗಿರುವಂಥ ಪದಾರ್ಥ ಅಂತ ಹೇಳಿದ್ರೆ ಈ ಆಲೂಗೆಡ್ಡೆ. ಈ ಆಲೂಗೆಡ್ಡೆನ ನಾನು ವಾಶ್ ಮಾಡಿಕೊಂಡು ನೋಡಿ ತೆಗೆದುಕೊಂಡಿದ್ದೀನಿ. ಅಂದರೆ ಈ ಆಲೂಗೆಡ್ಡೆನ ನಾವು ಸಿಪ್ಪೆ ಸಮೇತವಾಗಿ ನಾವು ಇದರಲ್ಲಿ ತುರ್ಕೋಬೇಕಾಗುತ್ತೆ. ನಮಗೆ ಬೇಕಾಗಿರುವುದು ಈ ಆಲೂಗೆಡ್ಡೆಯ ರಸ ಮಾತ್ರ. ನೋಡಿ, ಈ ರೀತಿಯಲ್ಲಿ ನೀವು ತುರಿದ್ಕೊಳ್ಳಿ.
ನೋಡಿ, ನಾನಿಲ್ಲಿ ಪೊಟೊಟೊ ಜ್ಯೂಸನ್ನ ನೋಡಿ ತುರ್ಕೊಂಡಂತಹ ಪೊಟೊಟೊ ಜ್ಯೂಸನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಈ ಪೊಟೊಟೊ ಜ್ಯೂಸು ನಮ್ಮ ಸ್ಕಿನ್ನ ಲೈಟ್ನಿಂಗ್ ಆಗಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಸ್ಕಿನ್ನಲ್ಲಿ ಏನಾದರೂ ಡಾರ್ಕ್ ಸ್ಪಾಟ್ಸ್ ಇದ್ದರೆ, ಪಿಗ್ಮಿಟೇಷನ್ ಇದ್ದರೆ ಇದೆಲ್ಲವನ್ನು ಕಡಿಮೆ ಮಾಡುತ್ತೆ, ಕಡಿಮೆ ಮಾಡು ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಪೊಟೊಟೊ ಜ್ಯೂಸಿಂದ ನಮ್ಮ ಸ್ಕಿನ್ಗೆ, ಅಂದರೆ ನಾವು ಈ ಪೊಟೊಟೊ ಜ್ಯೂಸನ್ನ ನಮ್ಮ ಸ್ಕಿನ್ಗೆ ಫೇಶಿಯಲ್ ಮಾಡ್ಕೊಳ್ಳೋದ್ರಿಂದಲೂ ಸಹ ನಮ್ಮ ಸ್ಕಿನ್ನು ಒಂದು ಬ್ರೈಟ್ನೇ ಬ್ರೈಟ್ ಆಗುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ಈ ಪೊಟೊಟೊ ಜ್ಯೂಸನ್ನ ಮಾಡೋದ್ರಿಂದ ನಮ್ಮ ಸ ಅಂದರೆ ನಮ್ಮ ಸ್ಕಿನ್ನಲ್ಲಿ ಡಾರ್ಕ್ ಸ್ಪಾಟ್ಸ್ ಆಗಿರಲಿ, ಇಲ್ಲ ಪಿಗ್ಮಿಟೇಷನ್ ಆಗಿರಲಿ, ಇಲ್ಲ ಚಿಕ್ಕ ಚಿಕ್ಕ ಪಿಂಪಲ್ಸ್ಗಳಾಗಿರಲಿ, ಇದೆಲ್ಲವನ್ನು ಸಹ ಇದು ಕ್ಲಿಯರ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಸ್ಕಿನ್ಗೆ ಏನಾದರೂ ಟ್ಯಾನ್ ಆಗಿದ್ದರೆ ಅದನ್ನು ಸಹ ರಿಮೂವ್ ಮಾಡುವಂತಹ ಒಂದು ಶಕ್ತಿನೇ ಈ ಪೊಟೊಟೊ ಜ್ಯೂಸ್ನಲ್ಲಿದೆ ಅಂತಲೇ ಹೇಳ್ಬೋದು. ನೋಡಿ, ನಾನು ನೆಕ್ಸ್ಟು ಇದಕ್ಕೆ ನಿಂಬೆಹಣ್ಣಿನ ರಸವನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ, ಅಂದರೆ ಲೆಮನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ನ್ಯಾಚುರಲ್ ಬ್ಲೀಚಿಂಗ್ ಇದನ್ನ ಅಂದರೆ ನಿಂಬೆಹಣ್ಣಿನ ರಸವನ್ನು ನಾವು ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಅಂತಲೇ ಹೇಳ್ಬೋದು. ಇದು ನಮ್ಮ ಸ್ಕಿನ್ನ ಲೈಟನ್ನಾಗಿ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಸ್ಕಿನ್ನಲ್ಲಿರುವಂತಹ ಡಾರ್ಕ್ ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಮತ್ತು ಚಿಕ್ಕ ಚಿಕ್ಕ ಮಾರ್ಕ್ಗಳು ಕಲೆಗಳಿರುತ್ತಲ್ವ, ಆ ಕಲೆಗಳನ್ನ ಹೋಗ್ಸೋದಕ್ಕೂ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ತಿಂಗಳು ಪಿ ಅಂದರೆ ಒಂದು ತಿಂಗಳು ಈ ಒಂದು ಅಂದರೆ ಪೊಟೊಟೊ ಜ್ಯೂಸ್ ಜೊತೆ ಈ ನಿಂಬೆಹಣ್ಣಿನ ರಸವನ್ನು ನೀವು ಮಿಕ್ಸ್ ಮಾಡಿಕೊಂಡು ನಿಮ್ಮ ಫೇಸಿಗೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ಪಿಗ್ಮಿಟೇಷನ್ನ ಆದಷ್ಟು ನೀವು ಕಡಿಮೆ ಮಾಡ್ಕೋಬೋದು ಅಂತಲೇ ನಾವು ಹೇಳ್ಬೋದು. ನೆಕ್ಸ್ಟ್ ಇದಕ್ಕೆ ನಾವು ನೋಡಿ, ನಾನು ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಹನಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಜೇನು ಹನಿ ಅಂದರೆ ಜೇನುತುಪ್ಪನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೀವು ಇಷ್ಟು ತಗೊಳ್ಳಿ ಸಾಕು. ನೋಡಿ, ಇಷ್ಟನ್ನ ನಾನು ಇಲ್ಲಿಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಜೇನುತುಪ್ಪನ ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಇದು ನಮ್ಮ ಸ್ಕಿನ್ನ ಮಾಯ್ಶ್ಚರೈಸರನ್ನಾಗಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಹೈಡ್ರೇಟ್ ಮಾಡುತ್ತೆ. ಹನಿನೂ ಕೂಡ ಒಂದು ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಅಂತಲೂ ಸಹ ನಾವು ಹೇಳ್ಬೋದು. ಇದನ್ನು ನೀವು ಪ್ರತಿದಿನ ಎರಡು ಸಲ, ಅಂದರೆ ಬೆಳಿಗ್ಗೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮು ನೀವು ಒನ್ ಮಂತು ಇಲ್ಲ ಟೂ ಮಂತು ನಿಮ್ಮ ಫೇಸಿಗೆ ನೀವು ಪ್ರತಿದಿನ ಅಪ್ಲೈ ಮಾಡಿಕೊಂಡು ಬರೋದ್ರಿಂದ ನಮ್ಮ ಸ್ಕಿನ್ನಿನಲ್ಲಿರುವಂತಹ ಒಂದು ಪಿಗ್ಮಿಟೇಷನ್ನ ನಾವು ಸಂಪೂರ್ಣವಾಗಿ ಕಡಿಮೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ನಾನು ಕೊಡ್ತೀನಿ ಫ್ರೆಂಡ್ ಫ್ರೆಂಡ್ಸ್. ಯಾಕೆ ಅಂದರೆ ಇದನ್ನ ನಾನು ನನ್ನ ಫೇಸಿಗೆ ಅಪ್ಲೈ ಮಾಡಿಕೊಂಡು ನನ್ನ ಫೇಸಿನಲ್ಲಿರುವಂತಹ ಈ ಪಿಗ್ಮಿಟೇಷನ್ನ ನಾನು ಸಂಪೂರ್ಣವಾಗಿ ಕಡಿಮೆ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈಗ ನನ್ನ ಫೇಸಿನಲ್ಲಿ ಸ್ವಲ್ಪನೂ ಪಿಗ್ಮಿಟೇಷನ್ ಇಲ್ಲ. ಆಲ್ರೆಡಿ ನೀವೇ ನನ್ನ ಫೇಸ್ನ ನೋಡಿದ್ದೀರ ಅಲ್ವಾ. ಇದನ್ನ ನಾವು ಈಗ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ನೋಡಿ, ಇದು ಮಿಕ್ಸ್ ಮಾಡಿಕೊಂಡಂತಹ ಈ ಒಂದು ನೋಡಿ ಈ ಒಂದು ಇದನ್ನು ಅಂದರೆ ಈ ಒಂದು ಪ್ಯಾಕ್ನ ನಾವು ನಮ್ಮ ಫೇಸಿಗೆ ಈ ನಮ್ಮ ಫೇಸಿಗೆ ನೋಡಿ ಈ ರೀತಿಯಲ್ಲಿ ಹಾಕ್ಕೊಂಡು ನೀವು ಸ್ವಲ್ಪ ಸ್ವಲ್ಪನೇ ತೆಗೆದುಕೊಂಡು ನೀವು ಈ ರೀತಿ ನೀವು ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನೀವು ಸಂಪೂರ್ಣವಾಗಿ ಈ ಒಂದು ಕಲೆಯನ್ನು ಹೋಗಿಸ್ಕೋಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನನಗೆ ಏನು ಹೇಳಿದ್ರೆ ನನಗೆ ನನ್ನ ಫೇಸ್ನಲ್ಲಿ ಬಂಗಿಲ್ಲ, ಹಾಗಾಗಿ ನನ್ನ ಫೇಸ್ಗೆ ನಾನು ಅಪ್ಲೈ ಮಾಡಿ ನಿಮಗೆ ತೋರಿಸ್ತಾ ಇಲ್ಲ. ಹಾಗಾಗಿ ನಾನು ಇದಕ್ಕೆ ನನ್ನ ಹ್ಯಾಂಡ್ಗಳಿಗೆ ನಾನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ನೀವು ಅಪ್ಲೈ ಮಾಡ್ಕೋಬೋದು. ಅಕಸ್ಮಾತ್ ಕೈಯಲ್ಲಿ ಆಗಲ್ಲ ಅಂತಂದರೆ ನೀವು ಒಂದು ಕಾಟನ್ ಪ್ಯಾಡಿಂದನೂ ಸಹ ನೀವು ಅಪ್ಲೈ ಮಾಡಿಕೊಂಡು ಈ ರೀತಿಯಲ್ಲಿ ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ, ಅಂದರೆ ನಿಮ್ಮ ಫೇಸ್ನಲ್ಲಿ ಯಾವ ಭಾಗದಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಆ ಭಾಗಕ್ಕೆ ನೀವು ಒಂದು ತಿಂಗಳು ಪ್ರತಿದಿನ ಎರಡು ಸಲ ನೀವು ಇದನ್ನ ಅಪ್ಲೈ ಮಾಡ್ಕೊಳ್ತಾ ಬಂದರೆ ಖಂಡಿತವಾಗಿಯೂ ನಿಮ್ಮ ನಿಮ್ಮ ಮುಖದಲ್ಲಿರುವಂತಹ ಈ ಪಿಗ್ಮೆಂಟೇಷನ್ ಅನ್ನೋದನ್ನ ನಾವು ಸಂಪೂರ್ಣವಾಗಿ ನೀವು ಕಡಿಮೆ ಮಾಡ್ಕೋಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್ ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಎಷ್ಟು ಇದಕ್ಕೆ ಬೇಕಾಗಿರುವಂಥ ಮೂರೇ ಮೂರು ಪದಾರ್ಥ ಅಷ್ಟೇ. ತುಂಬ ಈಸಿಯಾಗಿ ಆರಾಮವಾಗಿ ತುಂಬ ಈಸಿಯಾಗಿ ನಾವು ಈ ಒಂದು ಪ್ಯಾಕ್ನಿಂದ ನಮ್ಮ ಪಿಗ್ಮೆಂಟೇಷನ್ನ ನಾವು ಸಂಪೂರ್ಣವಾಗಿ ಕಡಿಮೆ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ. ಇದಕ್ಕೆ ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತೀನಿ ಫ್ರೆಂಡ್ಸ್. ಏಕೆ ಅಂತಂದರೆ ಇದನ್ನ ನಾನು ಡೈಲಿ ನನ್ನ ಫೇಸ್ಗೆ ಅಪ್ಲೈ ಮಾಡಿಕೊಂಡು ನಾನು ಯೂಸ್ ಮಾಡ್ಕೊಂಡಿರುವುದರಿಂದಲೇ ನನ್ನ ಫೇಸಿನಲ್ಲಿರುವಂತಹ ಪಿಗ್ಮೆಂಟೇಷನ್ನು ನಾನು ಸಂಪೂರ್ಣವಾಗಿ ಕಡಿಮೆ ಮಾಡ್ಕೊಂಡಿದ್ದೀನಿ. ನನ್ನ ಫೇಸ್ನ ನೀವು ಆಲ್ರೆಡಿ ನೋಡಿದ್ದೀರಲ್ವಾ, ಹಾಗಾಗಿ ನಿಮ್ಮ ನಿಮ್ಮಲ್ಲೂ ಸಹ ಏನಾದರೂ ಈ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ಇದನ್ನ ನೀವು ಅಪ್ಲೈ ಮಾಡಿಕೊಂಡು ಹೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನ್ಯಾಚುರಲ್ ಈಗ ಹೊರಗಡೆಯಿಂದ ತಂದು ಕ್ರೀಮ್ಸ್ಗಳನ್ನ ಅಪ್ಲೈ ಮಾಡ್ಕೊಳ್ಳೋದು ಬದಲು ನ್ಯಾಚುರಲ್ಲಾಗಿ ಸಿಗುವಂತಹ ಈ ಒಂದು ಪ್ಯಾಕ್ನ ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ನೇ ನಾವು ಕಾಣ್ಬೋದು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ಈ ನನ್ನ ಈ ಒಂದು ವಿಡಿಯೋನ ನೀವೆಲ್ಲರೂ ನೋಡಿದ್ದಕ್ಕೆ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯ ತನಕ ಈ ವಿಡಿಯೋನ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಈ ವಿಡಿಯೋನ ನೀವು ನೋಡಿದ್ದಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ಇನ್ನೂ ಹೊಸದಾದಂತಹ ಒಂದು ವಿಡಿಯೋಗಳನ್ನ ನಾನು ಮತ್ತೆ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ, ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care.